ನಿಮ್ಮ ನಿಮ್ಮ ಅಕೌಂಟ್ ನ ನಾನು ಟ್ರಾನ್ಸ್‌ಫರ್ ಮಾಡಿದಿದ್ರೆ ರಾಯರ್ ಗೆ ಹು ಕೇಸ ನಿಮ್ಮ ಅಕೌಂಟ್ ಸೆರ್ಸರು ಅಷ್ಟೇ ನೀನೂ ಇಲ್ಲ ಹು ಇಸ್ಟ್ ಅಕೌಂಟ್ ಸೆರ್ಸಿದೀವಿ ಗೊತ್ತಾ ಬ್ರು ಇಸ್ಟ್ ಅಕೌಂಟ್ ಸೆರ್ಸಿದೀವಿ ಗೊತ್ತಾ ಅಲ್ಲ ಯಾಂತಕ್ಕೆ ನ್ಯಾಯ ಸಿಕ್ಕಲಿ ಅಂತ ಓಡಾಡ್ತಿದೀರಾ ನೀವು ಅವ್ರ ನ್ಯಾಯ ತಿಗವರಿಗೆ ವಿರುದ್ಧ ಓಡಾಡ್ತಿದೀರಾ ಅಪ್ಪ ಪ್ರಚಾರ ಮಾಡಬಾರದು ಏನ್ ಮಾಡ್ತಾವ್ರ ಅಪ್ಪ ಪ್ರಚಾರ ನ್ಯಾಯ ಮತ್ತೆ ಏನಾಯ್ತ ಅದು ಪ್ರತಿನಿ ಕೇಸು ಏನ್ ಕಥೆ ಅದ್ರದ್ದು ಅದೇ ಅವ್ರು ಗೂಂಡಾಗುಳು ಅಂತ ಬರ್ಸೋರಲ್ಲ ನಿಮ್ಗೆ ಗೊತ್ತಾ ಗೂಂಡಾಗುಳು ಅಂತ ಅವ್ರು ಯಾರೋ ಬಳ್ಸಿದ್ರು ಅವರು ಅದನ್ನೇ ಕಾಪಿ ಮಾಡಿದ್ರು ನೀವು ಸೇರ್ಸಿ ಅಂತ ಹೇಳಿ ಹೇಳಿದ್ರು ನನ್ಗೆ ಇನ್ನು ಆರ್ದಲ್ಲಿ ನಿಮ್ಗೆ ನೋಟಿಸ್ ಬರ್ಲಿಲ್ಲ ಅಂದ್ರೆ ಕೇಳಿ ಕೋರ್ಟ್ ಇಂದ ಮನೆಗೆ ನನ್ನ ಸಂಧಿ ಅವ್ರ ಮನೆಗೆ ಅಮ್ಮ ಊಟ ಅದೇಂಗ ಅವ್ರ ಮನೆಗೆ ಹೋಯ್ದಲ್ಲ ನನ್ನ ಹೆಸರಲ್ಲ ನಿಮ್ಮನೆಗೆ ಬರೋದಂತೆ ಮಾವು ಹ್ಮ್ ಹ್ಮ್

ವಿಷಯ ಡೈವರ್ಟ್ ಮಾಡಬೇಕಿತ್ತು ಹದಿಮೂರನೇ ಗುಂಡಿಯಿಂದ ಏನು ಹದಿಮೂರನೇ ಗುಂಡಿ ಅವತ್ತು ಇನ್ನೊಂದು ಹದಿಮೂರನೇ ಗುಂಡಿಲಿ ಏನು ಸಿಗ್ಲಿಲ್ಲ ಅಲ್ವ ಸಿಗಲ್ಲ ಅಂತಾನೂ ಗೊತ್ತಿತ್ತು ಹ್ಮ್ ಅವಾಗ ಇನ್ನೊಂದು ಆಯ್ತಿತ್ತು ಏನು ಸಿಗ್ಲಿಲ್ಲ ಅದಕ್ಕೆ ಜನ ಹೊಡೆದ್ರು ಅಂತ ರಚಕದಿ ಅವಾಗ ಅಲ್ಲಿಗೆ ತನಿಖೆ ಸ್ಟಾರ್ಟ್ ಮಾಡ್ತಿದ್ರು ಏನಾಗ್ಬೇಕಾಯ್ತಲ್ಲಿ ಹದಿಮೂರನೇ ಗುಂಡಿಲಿ ಏನು ಸಿಗ್ತಿರ್ಲಿಲ್ಲ ಸಿಗದೇ ಇರೋ ಕಾರಣ ರಚಕದ್ರ ಜನ ಸುಳ್ಳು ಹೇಳ್ತಾವ್ರೆ ಅಂತ ಅಂತ ಎಲ್ಲ ಪ್ಲಾನ್ ಆಗಿತ್ತು ಬಟ್ ಹದಿಮೂರನೇ ಗುಂಡಿ ಅವತ್ತು ತೆಗಿದೀಗ ತೆಗಿಲ ಇಲ್ವಾ ಸ್ಟಾಪ್ ಮಾಡಿದ್ರು ಅವತ್ತು ಕಾರ್ಯಾಚರಣೆ ಮಾಡ್ಲಿಲ್ಲ ಅಂದ್ರೆ ನಡೀತು ಅಂತಾನೆ ಅದಕ್ಕಿಂತ ಮುಂಚೆನೆ ಇವ್ರು ಪಡೆದಿದ್ದು ಸಂಜೆ ನಾವ್ ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಿಗ್ಗೆ ಬಟ್ ನ್ಯೂಸ್ ಎಲ್ಲ ಸೇರ್ಸಿದ್ದು ನಾನು ಚಂದನ್ಗೌಡನ್ ಚಂದನ್ ಗೌಡನ್ ಸೇರ್ಸಿದ್ ನಾನು ಲೀಸ್ಟ್ ಅಲ್ಲೇ ಇರ್ಲಿಲ್ಲ ಇವ್ರ್ಗಳು ಮಾತ್ರ ಇದ್ರು ಅಲ್ಲಿ ಬೇರೆ ಯೂಟ್ಯೂಬರ್ಸ್ ಇದಿದ್ರೆ ಸಮೀರ್ ಎಲ್ಲ ಎಲ್ಲಾ ಸಮೀರ್ ಎಲ್ಲ ವಿಡಿಯೋ ಮಾಡಿದ್ವಲ್ಲ ಅಲ್ಲ ಅಲ್ಲೇ ಎಲ್ಲಿ ಸಮೀರ್ ಸಸ್ಯ ಬಿಡೋರು అహా దొంబిలటి అంటే కేస్ క్లోజ్ ಮಾಡొర అష్టా హమ్ హమ్ అప్పుడు ఇన్నో కేస్ ఏదలాదలా సైకో ఇత్ర ఇత్ర అంటే ఈగ్లూ ఏనైతో అవర్ మతే వడిద్దు ర ఏం కేస్ కి దాఖలిల్వా పోలీస్ నల్ బర్దినారే ఇవర్ను తీసి పడురు బ్రో హమ్ తో ను ఏల్తిదనలా అవను సన్నా కోన అలా అబి నేను నాలుగు రోజుల నుండి పర్త్రియ అవుదా క్లోజ్ నీ యాద బ్రో నేను క్లోజ్ ఆ ಅವನು ಕ್ಲೋಸ್ ನನಗೆ ಯಾರು ಹೇಳಿ ಯುನೈಟೆಡ್ ಮೀಡಿಯಾ ಹೌದಾ ಹ್ಮ್ ಮೋ ಆ ಕೊಡಮ್ಮ ಅಂದ್ರೆ ಆ ಕೊಡ್ ಫಸ್ಟ್ ನೀವೇ ಅವತ್ ಕ್ಲೋಸ್ ಚಂದನ್ ಗುಡುಗಿಂತ ನಮ್ಗೆ ನೀವು ಕ್ಲೋಸ್ ಚಂದನ್ ಗುಡುಗಿನ ಎಡಿಟರ್ ಎಬಿ ಅದ್ ಯಾವ್ದೋ ಶೂಟ್ ಮಾಡಿದ್ರಲ್ಲ ಓದ್ ವಿಡಿಯೋ ಅವನ್ರಲ್ಲೇನಾ ಅಲ್ಲೇನಾ ಇಲ್ಲ ಎಡಿಟ್ ಮಾಡ್ಕೊಂಡಿದ್ಯಲ್ಲ ಅವನಯ್ಯ ಇಲ್ಲ ಇಲ್ಲ ಅವನು ನಮ್ಗೂ ಲಿಂಕ್ ಇಲ್ಲ ಇವಾಗ ಅಲ್ಲ ಅದನ್ನ ಈ ಎವರ್ಸಿಟಿ ವಿಡಿಯೋ ಮಾಡಿದ್ರಲ್ಲ ಯಾವುದೋನೂ ಮಾಡಿಲ್ಲ ಶೂಟ್ ಮಾಡಿದ್ವಿ ಹ್ಮ್ ನ್ಯೂಸ್ ಅಂತ ಕರ್ನಾಟಕ ಅಂತ ಅವರ ಕ್ಯಾಮೆರಾಮನ್ ಹ್ಮ್ ಹ್ಮ್ ನ್ಯೂಸ್ ಆಯ್ತಾ ನ್ಯೂಸ್ ಅಲರ್ಟಾ ನ್ಯೂಸ್ ಅಂತ ಹಾ ಅವ್ರಿಗೆ ಅವರಿಗೆ ಕ್ಯಾನ್ ಕ್ಯಾಮೆರಾಮನ್ ಹ್ಮ್ ಹ್ಮ್ ಅವನ್ ಯೂಟ್ಯೂಬ್ ಚಾನಲ್ ಇಲ್ವಾ ಯಾರು ಬ್ರೋ ನೀವ್ ಯಾರ್ ಹೇಳ್ತಿದೀರ ಅಬಿ ಅಂದ್ರೆ ಯುನೈಟೆಡ್ ಮಿಡಿ ಅಭಿ. ಸಣ್ಣ ಹ್ಮ್ ಅವ್ನ್ ಕ್ಯಾಮೆರಾ ಮ್ಯಾನ್ ಆ ಇಲ್ಲ ಯೂಟ್ಯೂಬರ ಆ ಬ್ರೋ ಕ್ರಿಯೇಟರ್ ಹಾ ಚಾನೆಲ್ ಮಾಡ್ಕೊಂಡು ಎಕ್ಸ್ಪ್ಲೋರ್ ಮಾಡ್ತೀನಿ ಹಂಗೆ ಇವಾಗ ಬಂದಿದ್ದವನು ಸಾಂಬಾರು ಹ್ಮ್ ಇವಾಗ ಬಂದಿದ್ದು బట్ న న నాలుగు వస్తుందండి హ్మ్ నాకు నాలుగు వస్తుంది ఇస్ క్లోజ్ గాతవను ఏంది ఎద్ర ఫోనాకు ఎవరు ఎద్ర ఫోనాకు అది

ಅಪಪ್ರಚಾರ ಮಾಡ್ತಾರಲ್ಲ ಬಟ್ ಹೊಡಿತಾರೆ ನನ್ಗೆ ಗೊತ್ತಿತ್ತು ಚೆನ್ನಾಗಿ ಹೊಡಿತಾರದ ಇವತ್ತು ಅವನಿಗೆ ಹೋಗ್ಲೇ ಬೇಡ ಹಂಗೆ ಹಿಂಗೆ ಏನಾದ್ರು ಅವ್ನು ಹೇಳಿದ್ರೆ ಇವನು ಕುಡ್ಲ ರಾಂಪೇಜ್ ಹೋಗಲ್ವಲ್ಲ ಅವ್ರಿಗೆಲ್ಲ ಹೇಳಿದ್ರೆ ಎಕ್ಸ್ಪ್ಲೋಸ್ ಮಾಡ್ಬಿಡ್ತಾರೆ ಹೋಗಿ ಹೊಡಿ ಬರ್ತಾರೆ ಅಂತ ಅಂತ ಅಲ್ಲ ಆತರ ಹೇಳ್ದಾರೆ ನೀವೇ ಎಲ್ಲರೂ ಇನ್ವೈಟ್ ಮಾಡಿ ಅವನ್ನ ಹೋಗ್ತಂಗ್ ಮಾಡಬಹುದಾಯ್ತಲ್ಲ ನಿಜ ಬೇಜಾರಾಯ್ತು ಅವನಿಗೆ ಇಷ್ಟಪ್ಪ ಅವನೇ ಬ್ರೋ ಅವನು ಒಳ್ಳೆ ಗುಬ್ಬಚ್ಚಿ ಮರಿತಾರ ಅವನೇ ಹ್ಮ್ ಅದನ್ನ ಯಾರು ಹೇಳ್ತಿರಲ್ಲ ಹ್ಮ್ ಆ ಸಮೀರ್ ಅದೆಂಗ್ ಗುಬ್ಬಚ್ಚಿ ಮರಿತರ ಅನೇ ಅವನೆ 4 ಜನ ಆಕಂತ ತುಳುದಿ ಬಾತ್ಲಲಿ ಭಯಂಕರ ಬಡತನ ಮಾತ್ರ ಹ್ಮ್ ರಿಕವರಿ ಏನಂತ ಒಂದು ವಾರ ಬೇಕಾಗ ಅದೋರು ಹ್ಮ್ ಹ್ಮ್ ಇನ್ನು ರಿಕವರಿ ಆಗಿಲ್ಲ ತಾನೇ ಇನ್ನು ನೀಟಾಗಿ ರಿಕವರಿ ಆಗಿಲ್ಲ ವಿಡಿಯೋ ವಿಡಿಯೋ ಅಲ್ಲಿ ಒಂದು ವಿಡಿಯೋ ಆಕಂದ್ರೆ ಕೂತ್ಕೊಂಡಾಗ ಏನು ಏನು ಆಯ್ತು ಅಲ್ಲಿ ಅಂತ ಹೇಳೋವರೆ ಹ್ಮ್

ನೀವು ಧರ್ಮದ್ ವಿರುದ್ಧ ಹೋರಾಡ್ತಾ ಧರ್ಮದ್ ಪರ ಹೋರಾಡ್ತೀರಾ ಸರಿನೇಯ ನಮ್ ತಕ್ಕ ನ್ಯಾಯ ಸಿಗ್ಬೇಕಲ್ವಾ ಸಿಗ್ಲೇಬೇಕಂದೇ ದೊಡ್ಡ ಜಾಲನೇ ಐತೆ ಅರ್ಥನೂ ಆಗುದಿಲ್ಲ ಬ್ರೋ ಎಲ್ಲಿದ್ದೀರಿ ಬ್ರೋ ಮಾಡ್ಕೊಳ್ಳಿ ಬ್ರೋ ಬಿ ಬ್ರೋನೆ ನಮ್ಗೆ ಹೇಳಿರೋದು ಯುನಿಟೆಡ್ ಮೀಡಿಯಾ ಅದಕ್ಕೆ ಅವ್ ಮೇಲೆ ನಾವು ಫಾಲೋ ಮಾಡ್ತಿರೋದು ಅವ್ನ್ ಮುನ್ನೂರ್ ಮಾಡ್ಸಿದ್ರೆ ನಾವು ಮಿನಿಮಮ್ ಐನೂರು ಟ್ರೋಲ್ ಪೇಜ್ ನ ರೆಡಿ ಮಾಡ್ತಾ ಇರೋದು ಅಂದ್ರೆ ಎಲ್ಲಾ ಚೆನ್ನಾಗಿರೋ ಟ್ರೋಲ್ ಪೇಜ್ಗಳಿಗೆ ಇಂದು ಪರಾ ಅವು ಇವು ಇರ್ತಾವಲ್ಲ ಅವು ಅವನ್ ಮಾಡಿಸಿದ ಯಾವ ಪೋಸ್ಟ್ ಕೊಳ ಹಾಕ್ಬೇಕು ಅದ್ರ ಬಗ್ಗೆ ವಿಡಿಯೋಗಳು ಬಿಡ್ಬೇಕು ಹ್ಮ್ ಜನ್ಗಳಿಗೆ ಎಂತ ವೀಡಿಯೋ ಬಂದೈತಿ ಅಂತಂದ್ರೆ ಸಕ್ ಟ್ರೈ ಮಾಡಬೇಕು ಹ್ಮ್

ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು ಸ್ಕ್ರಿಪ್ಟ್ ರೈಟಿಂಗ್ ಅದೆಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ ಸ್ಕ್ರಿಪ್ಟ್ ರೈಟ್ ಬರೆಯೋರು ಹೆಂಗ್ ಬೇಕೋ ಹಂಗ್ ಬರೀತಾರೆ ಆಮೇಲೆ ಇನ್ನೊಂದು ಗೊತ್ತಿರ್ಲಿ ಬ್ರೋ ಇದೇನಕ್ಕೆ ವೈರಲ್ ಆಗಿದೆ ಅಂತ ಒಂದು ಕಾನ್ಫಿಡೆನ್ಸ್ ಅಂದ್ರೆ ಎ ಐ ಇನ್ನೊಂದು ನಾನು ಒಂದಿನ ಫುಲ್ ಶೂಟಿಂಗ್ ಕೇಳಿದೀನಿ ಒಂದಿನ ಶೂಟಿಂಗ್ ಸ್ಕ್ರಿಪ್ಟ್ ರೈಟರ್ ನನ್ ಜೊತೆ ಇರ್ತಾರೆ ಹ್ಮ್ ಇದ್ ಹೆಂಗಾಯ್ತಿದೆ ಗೊತ್ತಾ ಬ್ರೋ ಹ್ಮ್ ನಾವ್ ಏನಕ್ ಐದ್ ಸಾವಿರ ಕೇಳಿದ್ರು ಅವರು ಅಂತ ಅಂದ್ರೆ ಫಿಲಾಂ ತರ ಇರ್ತಾರಾ ಹ್ಮ್ ಫಿಲಾಂ ತರ ಇದು ಹ್ಮ್ ಯಾವ್ದಿನ್ನ ಯಾವ್ ತರ ಎಕ್ಸ್ಪ್ಲೇನ್ ಮಾಡ್ಬೇಕು ಮಾಡ್ಬೇಕು ಅಂತ ಅವ್ರೆ ಹೇಳ್ಕೊಡ್ತಾರೆ ಫೀಲಿಂಗ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂತ ಹ್ಮ್ ಹ್ಮ್ ಸಮೀರ್ದು ಆಂಗೆ ಆಗಿದ್ದು तमिल तो स्क्रिप्ट बनाना तमिल तो ओ आवना हाँ स्क्रिप्ट ब्रो और हैल्लस्क्रिप्ट बारसे इधर ब्रो नीवन ये तो संदिप्टे किंकरना प्रतिवन्धिते को स्क्रिप्टर टेर लावना और फुल येन माता बेको आज लड़तो दे अभी जो डिजिटल पूछा आगला इंग्लिश टेन मरीज़ इनकलिस दे इंग्लिश ಆಸ್ ಯೂಶಲ್ ನಾನೂರ ಐನೂರ ಟು ಅನ್ನಿ ಒಬ್ಬ ಕ್ರಿಯೇಟರ್ ದೊಡ್ಡ ದೊಡ್ಡವರು ಒಂದ್ ಹತ್ತು ಜನ ಇದ್ರ ಬಗ್ಗೆ ವಾಯ್ಸ್ ರೇಸ್ ಮಾಡ್ತಾರೆ ಚಕ್ರವರ್ತಿ ಸೋಲೆ ಬೆಲೆ ಆಗಿರ್ಬೋದು ಹಿಂದೂ ಪರದಲ್ಲಿ ದೊಡ್ಡ ದೊಡ್ಡವರು ನಮ್ಮ ಕೃಷ್ಣ ಆಗಿರ್ಬೋದು ಗುರು ಉಪಾರ ಆಗಿರ್ಬೋದು ಮತ್ತೆ ನಮ್ಮ ಒಟ್ಟಲ್ಲಿ ಹಿಂದೂಗಳು ಹಿಂದೂ ದೊಡ್ಡ ದೊಡ್ಡ ಪೇಜ್ ಅವಲ್ಲ ಅದ್ರಲ್ಲೆಲ್ಲ ವಾಯ್ಸ್ ರೈಸ್ ಸಡನ್ ವಾಯ್ಸ್ ರೈಸ್ ಆಗಿ ಶುರು ಆಯ್ತದೆ ಒನ್ ಅವರ್ ಆದ್ಮೇಲೆ ವಿಳೆ ಬಿಟ್ಟಿ ಒನ್ ಅವರ್ ಆದ್ಮೇಲೆ ವಿಡಿಯೋ ಬಿಟ್ಟು ಥರ್ಟಿ ಮಿನಿಟ್ಸ್ ಆದ್ಮೇಲೆ ಪ್ರತಿ ಒಂದು ಟ್ರೋಲ್ ಪೇಜ್ ಅಲ್ಲೂ ಆಕ್ಟಿವ್ ಆಗಕ್ ಶುರು ಆಯ್ತದೆ ನಾನೂರು ಟ್ರೋಲ್ ಪೇಜ್ ಅಂತಾನೆ ಅನ್ಕೊಳ್ಳಿ ನಮ್ ಟಾರ್ಗೆಟ್ ಐನೂರು ಇರೋದು ನಾನೂರು ಟ್ರೋಲ್ ಪೇಜ್ ಅಂತಾನೆ ಹ್ಮ್ ಸರಿನಾ ನಾನೂರು ಟ್ರೋಲ್ ಪೇಜ್ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಟು ವಿಡಿಯೋಗಳು ಪುಶ್ ಆಯ್ತಾ ಇದ್ರೆ ಇದಕ್ಕೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಮಾತಾಡ್ತಾರೆ ವಿಡಿಯೋ ಏನಾದದು ಸೋಷಿಯಲ್ ಮೀಡಿಯಾದಲ್ಲಿ ಆಯ್ತು ಬೇರೆ ಅಲ್ವಾ ಲ್ವಾ ವೈರಲ್ ಆಯ್ತದಂಗೆ ಏನ್ ಆಗ್ಬಿಡುತ್ತೆ ಅಂತ ಹೇಳ್ತೀನಿ ನೋಡಿ ಕೇಸ್ ಆಡ್ ಪೊಲೀಸ್ನವರು ಸ್ವಾಯಚ್ಛ ಕೇಸ್ ಮಾಡ್ಕೊತಾರೆ ಮಧ್ಯೆ ತಂದಿಡುವಂತ ಕೆಲಸ ಆಗ್ತಾ ಇದೆ ಈ ವಿಡಿಯೋ ಇಂದ ಅಂತ ಸುಮೋಟ ಕೇಸ್ ಆಡ್ ಮಾಡ್ಕೊತ ಇದ್ದಂಗೆ ಅವ್ರ ಆಡ್ ಮಾಡ್ತಾ ಇದ್ದಂಗೆ ಮೊದಲು ಬರೋದು ನಮ್ ಮನೆಗೆ ನಮ್ ಮನೆಗ್ ಗೊತ್ತಾ ಇದ್ದಂಗೆ ನಮ್ಮ ಮನೇಲಿ ಇರಲ್ಲ ನಾನು ನಾನು ಇರೋದಾಗಿ ನನಗೆ ಅದು ಇವಾಗ ಪುನೀತ್ ಕೆರಳಿ ಅವ್ರ ಜೊತೆನೆ ನಾನ್ ಇರೋದು ಈಗ ಪುನೀತ್ ಕೆರಳಿ ಅವ್ರ ಜೊತೆನೆ ನಾನ್ ಇರೋದು ಅವ್ರ ಸೋಷಿಯಲ್ ಮೀಡಿಯಾ ಅಕೌಂಟ್ ಎಲ್ಲ ನಾನೇ ಹ್ಯಾಂಡಲ್ ಮಾಡ್ತಾ ಇರೋದು ಈಗ ಹಿಂದೂ ಪರ ಹೋರಾಟಗಾರ ಬಜೆಟ್ ಎಲ್ಲ ಅವ್ರದ್ದೇ ಫ್ರೆಸ್ಟ್ ನನ್ ಫೋನ್ ಟ್ರ್ಯಾಕ್ ಮಾಡ್ತಾರೆ ಹ್ಮ್ ಫೋನ್ ಆನ್ ಆಗೇ ಇರುತ್ತೆ ಟ್ರ್ಯಾಕ್ ಮಾಡ್ತಾರೆ ಬರ್ತಾರೆ ಅರೆಂಜ್ ಮಾಡಾಕ ಟ್ರೈ ಮಾಡ್ತಾರೆ ನನ್ ಪ್ರಕಾರ ಸಮೀರ್ ಮಾಡ್ತಪ್ಪ ನಾನು ಮಾಡಲ್ರು ಅಂತ ಅನ್ಕಂಡಿದ್ದೀನಿ ಎಲ್ಲ ಪ್ರಿಪರೇಷನ್ ಆಗಿ ಬರ ಆನ್ ದಿ ಸ್ಪೇಟ್ ಅರೆಸ್ಟ್ ಮಾಡಾಕ ಟ್ರೈ ಮಾಡ್ತಾರೆ ಕೆಲ ಮುಸ್ಲಿಂ ಮುಖಂಡರು ವೈರಲ್ ಆಯ್ತು ಅಂತಂದ್ರೆ ಸಮಯ ರೇಂಜ್ ಆಗ್ಲಿಲ್ಲ ಅಂದ್ರ ಒಂದ್ ರೇಂಜ್ ವೈರಲ್ ಆಯ್ತು ಅಂದ್ರೆ ಪ್ರೆಜೆರ್ ಹಾಕೋಕ್ ಶುರು ಮಾಡ್ತಾರೆ ವಿಡಿಯೋ ಡಿಲೀಟ್ ಮಾಡ್ಸಾಕ ಅರೆಸ್ಟ್ ಗಿರೇಸ್ಟ್ ಮಾಡಾಕ ಟ್ರೈ ಮಾಡ್ತಾರೆ ಇಷ್ಟೊಂದ್ ನಮ್ ಪ್ಲ್ಯಾನ್ ಅಲ್ಲಿ ಇರೋದು ಹಾ ಇದೇನಾದ್ರೂ ನೈಟ್ ಆದ್ರೆ ಸ್ವಲ್ಪ ಕಷ್ಟ ಆಗೋಯ್ತದೆ ನೈಟ್ ಆದ್ರೆ ಅಪ್ಸ್ಕೊಂಡ್ ಗಿಪ್ಸ್ಕೊಂಡ್ ಆಗ್ಬೇಕು ಹ್ಮ್ ಅದೆಲ್ಲ ಬಿಡಿ ಬಟ್ ಬೆಳಿಗ್ಗೆ ಹೊತ್ತಾದ್ರೆ ಹೈ ಕೋರ್ಟ್ ಲಾಯರ್ಸ್ ಅವ್ರೆ ಪುನದ್ಕೆ ಹೈ ಕೋರ್ಟ್ ಅಲ್ಲಿ ಲಾಯರ್ಸು ಹ್ಮ್ ಅವ್ರು ಸ್ಟೇಯರ್ ಹ್ಮ್ ನಾನು ಮಾತಾಡಿರೋದಕ್ಕೆಲ್ಲ ದಾಖ್ಲೆಗಳೇ ಇದೆ ಸಮೀರ್ ತರ ಯಾರ್ ಬಿಡಂಗಿ ಆಗಲ್ಲ ನೀನು ಹ್ಮ್ ಸಮೀರ್ ತರ ಯಾಡ್ ಬಿಡಂಗಿ ಆಗಲ್ಲ ನಾನು ನಾನು ಮಾತಾಡೋದಕ್ಕೆ ದಾಖಲೆ ಇರುತ್ತೆ ನಾನು ಲಾಯರ್ ಹತ್ರ ಮಾತಾಡಿದ್ದು ಮಿನಿಮಮ್ ಇಪ್ಪತ್ತು ದಿನ ಓಲ್ಡ್ ಮಾಡ್ಸ್ಬೇಕು ನೀವು ವಿಡಿಯೋ ಡಿಲೀಟಿಂಗ್ ಅಂತ ಅದು ಲಾಯರ್ ಕೆಲಸ ಲಾಯರ್ ಮಾಡ್ಕೋತಾರೆ ವಿಡಿಯೋ ಡಿಲೀಟ್ ಆಗಲ್ಲ ಇಪ್ಪತ್ತಿನ ಇಪ್ಪತ್ತು ದಿನ ಮಿನಿಮಮ್ ಅವ್ರು ಓಲ್ಡ್ ಮಾಡ್ತಾರೆ ಎಟಿಕಲ್ ಆದ್ರೆ ಇಪ್ಪತ್ತು ದಿನ ಓಲ್ಡ್ ಮಾಡ್ತಾರೆ ನಾರ್ಮಲ್ ಕೇಸ್ ತರ ಇವಾಗ ಈಗ ನಾರ್ಮಲ್ ಹಿಂದೂ ಹಿಂದೂಗಳು ಕೇಸ್ ತರ ಆದ್ರೆ ವೀಲ್ ಡಿಲೀಟ್ ಮಾಡಿಸ್ತಾರೆ ಟ್ರೈ ಮಾಡ್ತಾರೆ ತುಂಬಾ ಸಮೀರ್ ಲೆವೆಲ್ ಕ್ರಿಟಿಕಲ್ ಆಯ್ತು ಅಂತಂದ್ರೆ ಹದಿನೈದು ದಿನ ಅಷ್ಟೇ ಒಂದು ಕೇಸು ಇದಾಗಿ ಫ್ರೆಶ್ ಐರಿಂಗ್ ಆಗಿ ಸೆಕೆಂಡ್ ಐರಿಂಗ್ ಫ್ರೆಶ್ ಐರಿಂಗ್ ಆದ್ಮೇಲೆ ಸೆಕೆಂಡ್ ಐರಿಂಗ್ ಅಲ್ಲಿ ಯಾವ್ದೇ ವಿಡಿಯೋ ಆದ್ರೂ ಡಿಲೀಟ್ ಮಾಡಕ್ಕೆ ತೀರ್ಮಾನ ಮಾಡೋದು ಫ್ರೆಶ್ ಐರಿಂಗ್ ಅಲ್ಲಿ ಕೇಸ್ ದಾಖಲಾಯ್ತದೆ

ಅಷ್ಟೊಂದು ಕೊಡ್ಬೇಕ ಏ ಇವಾಗ ಎಲ್ಲಿದ್ದೀರಿ ಬ್ರೋ ಸಮೀರ್ ತರ ಬ್ರೋ ಸಮೀರ್ ತರ ಮಾಡ್ಬೇಕು ಅಂದ್ರೆ ವಿಡಿಯೋದಲ್ಲಿ ಮಿನಿಮಮ್ ಎಪ್ಪತ್ತು ಪರ್ಸೆಂಟ್ ಇರಬೇಕು ಅವನ್ ಮತ್ತೆ ಎಷ್ಟು ಖರ್ಚು ಅದಕ್ಕೆ ಮಾಡವ್ರ ಅವ್ರಲ್ಲ ಯಾಕೆ ಖರ್ಚು ಔಟ್ ಮಾಡ್ತಾನೆ ಎಲ್ಲಾ ವಿಡಿಯೋಗಳನ್ನ ಆತರ ಯಾರು ಸಮೀರ್ ಯಾರು ಮಾಡಿದ್ದು ಖರ್ಚು ಮತ್ತೆ ಫಂಡ್ ಮಾಡಿದ್ದು ಅವರು ನಾನೇ ನಾನೇ ಈಗ ನಾನು ಎಲ್ಲರೂ ನಾನು ಖರ್ಚು ಮಾಡೋದೇ ಅಂತಾನೆ ಹ್ಮ್ ಬಟ್ ಅದಕ್ಕೆ ಫಂಡ್ ಮಾಡೋರೇನು ಗೊತ್ತಿರಲ್ಲ ಹ್ಮ್ ಹ್ಮ್

இந்த குத்துக்கள் ಯಾವ ನ್ಯಾಯ ಸಿಗ್ತದೆ ಈಗ ನಡೀತಾರೆ ಕೇಸ್ಗೂ ಸೌಜನ್ಯ ಕೇಸ್ಗೂ ಸಂಬಂಧನೇ ಇಲ್ಲ ಈಗ ನಡೀತಾರೆ ಕೇಸ್ ಪ್ರೂವ್ ಆದ್ರೆ ಸೌಜನ್ಗ್ ನ್ಯಾಯ ಸಿಗಲ್ಲ ಅಷ್ಟೇ ಎಂದು ಮುಗ್ದುವ ಅಧ್ಯಾಯ ಅವರೇ ಹೇಳ್ತಾರಲ್ಲ ಬ್ರೋ ಅವ್ರ ಧನಂಜಯ್ ಅವ್ರ ಲಾಯರೇ ಹೇಳ್ತಾರಲ್ಲ ಈ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಸಮೀರ್ನ ಕೇಳಿ ಅವನೇ ಹೇಳ್ತಾನೆ ಈ ಕೇಸ್ ಈ ಕೇಸೇ ಬೇರೆ ಆ ಕೇಸೇ ಬೇರೆ ಇದು ಬುರುಡೆ ಕೇಸು ಎಣ ಹಣ್ಣನ ಊತ ಹಾಕಿದೀನಿ ಅನ್ನೋ ಕೇಸು ನೀ ಮಗ ಹಂಗಾಗಿ ಇವ್ನೇ ಯಾ ಕಳಿಸಿರೋದು ಬ್ರೋ ಅದೆಲ್ಲ ನಿಮ್ಗೆ ಆಚೆ ಬರುತ್ತೆ ಯಾಕೆ ವೈಟ್ ಅನ್ಸಿ ಮತ್ತೆ ಇವ್ನ್ ಹೇಳಿತ್ತ ಒಂದು ತೌಸ್ ಸಿಕ್ತಾನೇ ಇಲ್ವಲ್ಲ ಇವನ್ಗ್ ಇಟ್ಕೊಂಡ್ ರುಬ್ಬಲ್ವಾ ಆಮೇಲೆ ತುಳ್ಯಾಕ್ ಹೇಳ್ದೆ ಅಂತ ರುಬ್ಬೋದಂದ ಆ ರುಬ್ಬೋದಂದ ಅವ್ನು ಒಬ್ಬನೇ ಎಷ್ಟು ಇಬ್ರಾಸ್ಟ್ ಎಷ್ಟು ಬಿಳಿ ಅಲ್ಲ ಯಾಕೆ ನಮಗೆ ಗೊತ್ತ ಆ ಇವಾಗ ಬ್ರೋನ್ ನಿಮ್ ಸಪೋರ್ಟ್ ಬೇಕು ಆಗುತ್ತಾ ಹ್ಮ್ ಆಯ್ತದೆ ನಿಮ್ ನಿಮ್ ಕಡೆಯಿಂದ ಒಂದ್ ಇಷ್ಟ ಜನ ವಿವರ್ಸ್ ಬರ್ತೆ ಅದು ಗೊತ್ತಿಲ್ಲ ಒಟ್ಟು ವಿಡಿಯೋ ಮಾಡಾಕ ಐತೆ ನೀವು ವಿಡಿಯೋ ಮಾಡ್ರಿ ಒಟ್ಟು ನಮ್ ಫಾಲೋವರ್ಸ್ ಎಲ್ಲ ನೋಡ್ತಾರೆ ಆ ಟಕ್ಕಿಯೋರ್ ದೇವಸ್ಥಾರ ಅಂತ ಮಾಡಲ್ರು ಹ್ಮ್ ಮಾಡಲ್ಲ ಹ್ಮ್ ಎಲ್ಲಿ ನಾನು ಇದ್ರಲ್ಲಿ ಇದ್ದೆ ಹ್ಮ್ బట్ వసతిది బిడి బ్రో అదేను ఏనేను అలాతో హ్మ్ ఇవక్ నెక్స్ట్ లెవెల్ బ్రో ఐ యామ్ 50000 బడ్జెట్ లో ఉంటారు హ్మ్ హ్మ్ ఆ కేస అలా వేరేదు వసతి ಹೌದು ಇದ ತಾ ಹ್ಮ್ ನ್ಯಾ ಕೇಸಲ ಹ್ಮ್ ಜನ ನೋಡ್ತಿದ್ರೆ ಕರಳು ಕಿತ್ತೋಬೇಕು ಅಂತ ಕೇಸಕೊಳವೆ ಆಹಾ ತ ನೋಡಿ ನೋಟ್ ಆನ್ ಸಿ ಬ್ರೋ ಮಾಡಿ ಮಾಡಿ ಐತು ಹ್ಮ್ ಸರಿ ಬ್ರೋ ಹ್ಮ್ ಸರಿ ಬ್ರಾಯ್ ನೈ ಹ್ಮ್ ಬೈ